ಹಣ ಬಂದದ್ದು ನಮಗೆ ಕೊಡಂಗಿಲ್ಲ, ಏನಿಲ್ಲ. ಆ ಬಾ ಈ ಬಾ ಅಂತಾರಮ್ಮ ಅಂತಾರೆ ರೀ. ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅಂತಾರೆ ರೀ. ನಮ್ಮ ಮತ್ತೆ ಲಾಕ್ ಆಗಿದಾವೆ ಅಂತಾರೆ. ಮತ್ತು ಹೆಂಗೆ ನೋಡಿರಿ, ಮತ್ತು ನಮಗೆ ಬಡವರು, ನಾವು ಕೂಲಿ ಮಾಡ್ಕೊಂಡು ತಿನ್ನೋರು, ನಮ್ಗೆ ಯಾರಿಲ್ಲ, ಹೊಲ ಇಲ್ಲ, ಮನೆ ಇಲ್ಲ, ಏನಿಲ್ಲ. ನಮ್ಮ ಹಿಂಗೆ ಪರಿಸ್ಥಿತಿ ಐತ್ರಿ. ಮತ್ತು ನಮಗೆ ದುಡ್ಕೊಂಡು ತಿನ್ನೋದು ನಮ್ಮ ನೋಡಿರಿ. ಮತ್ತು ನಾವು ಕೂಲಿ ಮಾಡ್ಕೊಂಡು ತಿನ್ನೋರು, ಮತ್ತು ಅದನ್ನು ಲಾಕ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ ಅಂದಾಗ ನಾವು ಹೆಂಗೆ ಮಾಡ್ಬೇಕು ರೀ? ನಾವು ಎಲ್ಲ ಬ್ಯಾಂಕಿಗಳಿಗೆ ಹೋಗಿ ಹೋಗಿ ಸಾಕಾತು ರೀ ನಮಗೆ. ಮಾತ್ನೂರು ಬ್ಯಾಂಕಿಗೆ ಹೋಗಿದ್ರಿ, ಇಲ್ಲ ಬಂದಿಲ್ಲ ಅಂತಾರೆ. ಮತ್ತು ಇನ್ನು ಹೆಂಗೆ ರೀ ನಾವು ಮಾಡೋದು ಜೀವನಾನ? ಒಬ್ಬಂಟಿಗರು, ನಮಗೆ ಗಂಡು ಮಕ್ಕಳಿಲ್ಲ, ಯಾರಿಲ್ಲ, ಗಂಡರಿಲ್ಲ, ಯಾರಿಲ್ಲ. ನಾವು ದುಡ್ಕೊಂಡು ತಿನ್ನೋಕೆ ಒಬ್ಬಂಟಿಗೆ. ನಮ್ಮ ಪರಿಸ್ಥಿತಿ ಹಿಂಗೈತ್ರಿ. ಎಲ್ಲವನ್ನೂ ಇದು ಮಾಡ್ಕೊಂಡು ಕೊಳ್ಳಿದ್ದಂಗೆ ಇಟ್ಕೊಂಡದಾರೆ ರೀ. ಮತ್ತು ನಾವು ಹೆಂಗೆ ಮಾಡ್ಬೇಕು ರೀ? ಮತ್ತು ಆಸ್ಪತ್ರೆಗೆ ಅದಕ್ಕೆ.
ಸಾಲಕ್ಕೆ ಜಮಾ ಮಾಡ್ಕೊಂತೀವಿ ಅಂತಾರೆ. ನಮ್ಮವು ನಡಿಬೇಕಲ್ಲ ರೀ ಇಲ್ಲಿ. ನಾವು ಗುಳ್ಗೆ ಪಾಳ್ಗೆ ತಗೋಬೇಕ್ರಿ, ವಯಸ್ಸಾಗೈತೆ ನಮ್ಮದು. ಹಿಂಗಂತಾರೆ ಒಟ್ಟು ಅದ್ರ ಮೇಲೆ ಒಟ್ಟು ಇದು ಮಾಡಿರಿ ಒಟ್ಟು. ಈಗ ನಮ್ದು ವೃದ್ಧಾಪ್ಯ ಹಣ ಬಂದೈತೆ ರೀ, ಬಂದ್ರೆ ಕೊಡಲ್ಲ ರೀ. ಆಮೇಲೆ ನಮ್ಮ ಹೆಣ್ಮಕ್ಳದ್ದು ಗೃಹಲಕ್ಷ್ಮಿ ತಿಂಗ್ಳು ತಿಂಗ್ಳು ಹಾಕ್ತೀವಿ ಅಂತಂದು ಮ್ಯಾಗ ಸರ್ಕಾರ ಒದರ್ತೈತಿ. ಇವ್ರು ಬಂದ್ರೆ ಜಮಾ ಮಾಡ್ಕೊಂಡು ಬ್ಯಾಂಕಿಗೆ ಹೋದ್ರೆ ನಾಳೆ ಬಾರಮ್ಮ, ನಾಡ್ದು ಬಾರಮ್ಮ, ಆಚೆ ನಾಡ್ದು ಬಾರಮ್ಮ ಅಂತ ಕಳ್ಸಿದ್ರೆ ಹೆಂಗೆ ರೀ ಇದಕ್ಕೆ?
ಇನ್ನೂ ಬಂದಿಲ್ಲ.
ಅದೇ ಗುಳ್ಗೆ ಪಾಳ್ಗೆ ತಗೋಬೇಕಾ ಬ್ಯಾಡ್ರಿ? ಮತ್ತು ಬಡವ್ರು ಇರ್ಬೇಕಾ ಬ್ಯಾಡ್ರಿ? ನೋಡಿರಿ ಒಟ್ಟು ಅದ್ರ ಮೇಲೆ ಒಟ್ಟು ಸ್ವಲ್ಪ ಇದನ್ನು ನಿಗಾ ತಗೊಂಡು ಒಟ್ಟು ಬರೋಂಗೆ ಮಾಡಿರಿ ಅವನ್ನ. ಹೆಣ್ಮಕ್ಳಿಗೆ ಭಾರಿ ತ್ರಾಸು ಆಕತಿ.
ಅದು ಲಾಕ್ ಮಾಡಿದಾರೆ ರೀ. ನಮಗೆ ಗುಳ್ಗಿಗಿಲ್ಲ, ನಮ್ಮ ಖರ್ಚಿಗಿಲ್ಲ, ನಮ್ಮನ್ನು ಇದು ಮಾಡೋರಿಲ್ಲ. ಬ್ಯಾಂಕ್ನಾಗ ಲಾಕ್ ಮಾಡಿದಾರೆ ನೋಡಿರಿ. ಈಗ ನಾಲ್ಕು ತಿಂಗಳಾತು. ಬ್ಯಾಂಕಿಗೆ ಹೋದ್ರೆ ದುಡ್ಡು ಬಂದಿಲ್ಲ, ಹಂಗೆ ಹಿಂಗೆ ಅಂತಾರೆ ರೀ. ಹೋಗೋದು ಬರೋದು, ಹೋಗೋದು ಬರೋದು ಮಾಡಿದೇವೆ. ನೋಡಿರಿ, ಒಂದು ಸ್ವಲ್ಪ ಕ್ರಮ ತಗೊಳ್ರಿ ಅದ್ರ ಬಗ್ಗೆ, ಬಡವ್ರ ಬಗ್ಗೆ. ಗುಳಿಗೇನು ಬಡವ್ರಿಗೆ ಕೂಲಿ ಮಾಡ್ಕೊಂಡು ತಿನ್ನೋರು ಕಷ್ಟಗಳು ಅದಾವು. ಇದ್ದೋರು ಇರ್ತಾರೆ, ಇಲ್ದೋರು ಅದಾರೆ ರೀ. ನೋಡಿರಿ ಒಂದಿಷ್ಟು ಕಣ್ಬಿಟ್ಟು.
ಇಂದ ಬಂದಿರತಕ್ಕಂಥ ತಾಯಂದಿರ ಏನು ಹಣ- ಹಣವನ್ನ ಅವರ ಸಾಲದ ಖಾತೆಗೆ ಜಮಾ ಮಾಡಿಕೊಳ್ತಕ್ಕಂಥದ್ದು ಅಥವಾ ಸಾಲ ತೀರ್ಸ್ರಿ ಅಂತಂದೇಳಿ ಅವರ ಅಕೌಂಟ್ ಲಾಕ್ ಮಾಡ್ಕೊಳ್ತಕ್ಕಂಥ ಒಂದು ವ- ಬ- ವರ್ತನೆ ಅದು ಖಂಡನೀಯ. ಇವತ್ತು ಯಾವುದೇ ಪರಿಸ್ಥಿತಿಯಲ್ಲಿ ಸರ್ಕಾರದ ಆದೇಶ ಇದೆ, ಎನ್ ಆರ್ ಇ ಜಿ ಮತ್ತು ಪಿಂಚಣಿ ಹಣ ಮತ್ತು ಗೃಹಲಕ್ಷ್ಮಿ ಹಣವನ್ನ ಸಾಲದ ಖಾತೆ ಜಮಾ ಮಾಡ್ಕೋಬಾರ್ದು ಅಂತ ಐತಿ. ದಯವಿಟ್ಟು ಗ್ಯಾರಂಟಿ ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷರು ಹಿರಿಯರಾಗಿರ್ತಕ್ಕಂಥ ಎಸ್ ಆರ್ ಪಾಟೀಲ್ರವರು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಇತರೆ ಬ್ಯಾಂಕ್ಗಳಿಗೆ ಈ ಬಗ್ಗೆ ಕಟ್ಟುನಿಟ್ಟಿನ ಆದೇಶ ಮಾಡಿ ಆ ಬ- ಆ ತಾಯಂದಿರ ಹೆಸರಿಗೆ ಬಂದಿರತಕ್ಕಂಥ ಗ್ಯಾರಂಟಿ ಯೋಜನೆಯ ಗೃಹಲಕ್ಷ್ಮಿ ಹಣವನ್ನ ಅವರ ಖಾತೆಗೆ ಜಮಾ ಮಾಡಬೇಕು ಅಂತಂದೇಳಿ ಮನವಿ ಪತ್ರವನ್ನ ಸಮಸ್ತ ಜಿಲ್ಲೆಯ ಪರವಾಗಿ, ತಾಯಂದಿರ ಪರವಾಗಿ ಕೊಡ್ತಾ ಇದ್ದೇವೆ. ದಯವಿಟ್ಟು ನಮ್ಮ ಎಸ್ ಆರ್ ಪಾಟೀಲರು ಬಹಳ ಭರವಸೆ ಮಾತುಗಳನ್ನ ಆಡಿದ್ದಾರೆ. ಅವರಿಗೆ ಎಲ್ಲ ನೊಂದಂತ ತಾಯಂದಿರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಧನ್ಯವಾದಗಳು ಸರ್. ಎರಡು ಮಾತಾಡಿ.
ಅವತ್ತು ನಮ್ಮ ರೈತ ಸಂಘದ ಹೋರಾಟಗಾರರು, ಆತ್ಮೀಯರು ಆದಂತ ರವೀಂದ್ರ ಗೌಡ ಪಾಟೀಲ್ರೇ ಮತ್ತು ಎಲ್ಲ ಸೇರಿದಂತ ಆತ್ಮೀಯ ಬಂಧುಗಳೇ, ಇವತ್ತು ಗೃಹಲಕ್ಷ್ಮಿ ಹಣವನ್ನ ಬ್ಯಾಂಕುಗಳು ಈ ರೀತಿಯಾಗಿ ತಮ್ಮ ಸಾಲದ ಖಾತೆಗೆ ಜಮಾ ಮಾಡ್ತಾರೆ ಅಂತ ಕೇಳಿದ್ದು ಇದು ಮೊದಲೇದು. ನಾನು ಹಿಂದೆಲ್ಲೇ ನಮ್ಮ ಕಾಕೋಳ ಇದ್ರೊಳಗೆ ಬ್ರಾಂಚ್ನೊಳಗೆ ಮಾಡಿದ್ರು, ಅವರಿಗೆ ಆಗಿಂದಾಗ್ಲೇ ಆರ್ಡರ್ ಮಾಡಿ ತಕ್ಷಣ ವಾಪಸ್ ಕೊಡಿಸಿದ್ವಿ. ಆದರೆ ಇದು ಎಷ್ಟು ದಿವಸ ಆತಿದು?
ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಈಗೆಲ್ಲ ಮೂರು ತಿಂಗಳು ಜಮಾ ಹಂಗ ಐತಿ ಸರ್, ಅವು ಕೊಡವಲ್ರು.
ಮೂರು ತಿಂಗಳ Union Bank
ಮೂರು ತಿಂಗಳ Union Bank of India, Union Bank ವಿಧವಾ ಅವನು ಪಿಂಚಣಿ ಲಾಕ್ ಮಾಡ್ಯಾರ ಸರ್.
ಆಮೇಲೆ ವಿಧವಾ ವೇತನ, ವೃದ್ಧಾಪ್ಯ ವೇತನ ಎಲ್ಲ ಲಾಕ್ ಮಾಡಿರ್ತಾರೆ. ಲಾಕ್ ಮಾಡಿ ಬಿಟ್ಟಾರ.
ಬೇರೆ ಲಾಕ್ ಮಾಡ್ಯಾರ.
ಏ ಬೇರೆ.
ಆಮೇಲೆ ಎನ್ ಆರ್ ಜಿ
ಅದು ಏನೇ ಇರಲಿ, ಇವತ್ತಿನ ದಿವಸ ನಾವು ನೇರವಾಗಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನೇರವಾಗಿ ಬ್ಯಾಂಕುಗಳಿಗೆ ಡೈರೆಕ್ಷನ್ಸ್ ಕೊಡಿಸ್ತೀವಿ.
ಹಾ.
ಅಂತೂ ಸಂಬಂಧಪಟ್ಟ ಏನು ಅಂತ ಅದಕ್ಕೂ ಬಗ್ಲಿಲ್ಲ ಅಂದ್ರೆ ಫೈನಾನ್ಸ್ ಸೆಕ್ರೆಟರಿ ಅವ್ರ ಕಡೆಯಿಂದನೂ ಆದೇಶ ಮಾಡಿಸುವಂತ ವ್ಯವಸ್ಥೆ ಮಾಡ್ತೇವೆ. ನಿಮ್ಮ ನನಗೆ ಈಗ ತಾನೇ ದಯವಿಟ್ಟು ಗೊತ್ತಾಗಿದ್ದು, ಇದಕ್ಕಿಂತ ಮೊದಲಾಗಿದ್ರೆ ಇಷ್ಟರೊಳಗೆ ಮಾಡುವಂತ ಕಾರ್ಯ ಮಾಡ್ತಿದ್ದೆ.
ಇದು
ನೀವು ನಮ್ಮ ಗಮನಕ್ಕೆ ತಂದದ್ದು ಒಳ್ಳೇದು ಮಾಡಿದ್ರಿ. ಈ ಒಂದು ಏನು ನಮ್ಮ ಯೋಜನೆಗಳು ಯಾವ ನಿಲ್ಲದಿಲ್ಲ, ಯಾವ ನಿಲ್ಲದಿಲ್ಲ. ಅದನ್ನ ಏನಾದ್ರೂ ನಿಲ್ತಾವು ಅಂತ ಹೇಳಿದ್ರೆ ಅವರು ಮೂರ್ಖರು ಮತ್ತು ಅವರು ವಿರೋಧ ಪಕ್ಷದವರು ಅಪಪ್ರಚಾರ ಮಾಡ್ತಾರೆ. ಆ ಕಾರಣದಿಂದ ಇವತ್ತು ಯಾವುದೇ ಪರಿಸ್ಥಿತಿಯಲ್ಲಿ ರೈತರಿಗೆ, ಬಡವರಿಗೆ, ಹಿಂದುಳಿದವರಿಗೆ ಏನಾದರೂ ಆಧಾರ ಆಗಿದ್ರೆ ಅದು ನಮ್ಮ ಐದು ಗ್ಯಾರಂಟಿ ಯೋಜನೆಗಳು. ಅದರಿಂದಲೇ ಇವತ್ತಿನ ದಿವಸ ಅವರೆಲ್ಲರೂ ಕೂಡ ಸಂತೃಪ್ತಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಅದಕ್ಕೆ ಯಾವುದೇ ಅಡ್ಡಿ ಬಂದರೂ ಸಹಿತ ಸರ್ಕಾರ ಯಾವುದೇ ಕ್ರಮ ತೆಗೆದುಕೊಳ್ಳಿಕ್ಕೂ ಹಿಂಜರಿಯೋದಿಲ್ಲ ಅನ್ನುವ ಎಚ್ಚರಿಕೆ ಮಾತನ್ನು ಕೂಡ ಬ್ಯಾಂಕುಗಳಿಗೆ ನಾನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಈ ಸಂದರ್ಭದಲ್ಲಿ ಕೊಡ್ತೇನೆ. ಮತ್ತು ಅಂತೂ ಮಿಕ್ಕಿ ಯಾರು ಇದಕ್ಕೆ ಬಗ್ಲೇ ಇಲ್ಲ ಅಂದ್ರೂ ಸಹಿತ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ತಂದು ಇದನ್ನು ಬಗೆಹರಿಸ್ತೇನೆ ಅಂತ ಹೇಳಿ ತಮ್ಮೆಲ್ಲರಿಗೂ ವಂದನೆಗಳನ್ನ ಸಲ್ಲಿಸ್ತೇನೆ.
ಸರ್ ಒಂದು ನಿಮಿಷ, ಒಂದು ನಿಮಿಷ ಸರ್. ಬಡ ಬಡ ಮಹಿಳೆಯರಿಗೆ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತಂದೇಳಿ ಗೃಹಲಕ್ಷ್ಮಿ ಮುಖಾಂತರ ಪ್ರತಿ ತಿಂಗಳು ತಾಯಂದ್ರಿಗೆ ಎರಡ್ ಸಾವಿರ ರೂಪಾಯಿ ಬರ್ತಿತ್ತು. ಅದನ್ನು ಬ್ಯಾಂಕ್ನವರು ಬಹಳಷ್ಟು ಹೃದಯ ಏನು ನೀಚತನದಿಂದ ಕೈ ಹಾಕಿ ಆ ಹಣವನ್ನ ಸಾಲದ ಖಾತೆ ಜಮಾ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಸಾಲ ಕಟ್ರಿ ಅಂತಂದೇಳಿ ಅದನ್ನ ಲಾಕ್ ಮಾಡ್ಕೊಳ್ತಕ್ಕಂಥದ್ದು ಒಂದು ಪ್ರವೃತ್ತಿ ನಮ್ಮ ಜಿಲ್ಲೆಯಾದ್ಯಂತ ನಡೆದಿದೆ. ಅದರಲ್ಲಿ Union Bank of India first. ದಯವಿಟ್ಟು ನಮ್ಮ ಜಿಲ್ಲೆಯ ಹಿರಿಯ ಕಾಂಗ್ರೆಸ್ ಧುರೀಣರು ಮತ್ತು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಎಸ್ ಆರ್ ಪಾಟೀಲ್ ರವರು ಈ ಪಿಂಚಣಿ ಹಣ ಇರ್ಬೋದು, ಎನ್ ಆರ್ ಜಿ ಹಣ ಇರ್ಬೋದು, ಗೃಹಲಕ್ಷ್ಮಿ ಹಣ ಇರ್ಬೋದು, ಯಾವುದನ್ನು ಕೂಡ ಬ್ಯಾಂಕ್ನವರು ಲಾಕ್ ಮಾಡ್ಕೋಬಾರ್ದು, ಅದನ್ನ ನೇರವಾಗಿ ತಾಯಂದ್ರಿಗೆ ತಲುಪಿಸ್ಬೇಕು ಅಂತಕ್ಕಂಥ ಒಂದು ಭರವಸೆಯ ಮಾತನ್ನ ಹೇಳಿ ಕಟ್ಟುನಿಟ್ಟಿನ ಆದೇಶ ಮಾಡ್ತೀನಿ ಸರ್ಕಾರದಿಂದ ಅಂತ ಹೇಳಿ ಭರವಸೆ ಮಾತನ್ನ ಹೇಳಿದ್ದಾರೆ. ನಿಜವಾಗ್ಲೂ ನಮ್ಮ ಹಿರಿಯ ನಾಯಕರಿಗೆ ಎಸ್ ಆರ್ ಪಾಟೀಲ್ ರವರಿಗೆ ಎಲ್ಲ ನೊಂದಂತ ಪಿಂಚಣಿದಾರರ ಪರವಾಗಿ, ತಾಯಂದ್ರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಧನ್ಯವಾದಗಳು ಸರ್.